ಇಷ್ಟೇ, ಚುನಾವಣೆ ಕಾವು ಈಗಷ್ಟೇ ಏರ್ತಾ ಇದೆ. ಮೇ 7ನೇ ತಾರೀಕು ಚುನಾವಣೆ ನಡೆಯಬೇಕಾಗಿತ್ತು. ಆದರೆ ಇವತ್ತು ಇಡೀ ನಮ್ಮ ಜಿಲ್ಲೆಯ ಎಲ್ಲ ಭಾಗದಲ್ಲೂ ಸಹ ಹೊಸ ಸಂಚಲನ ಮೂಡಿಸುವ ಮೂಲಕ ಇಡೀ ಜಿಲ್ಲೆಯಲ್ಲಿ ಎಲ್ಲ ಭಾಗದಲ್ಲೂ ಸಹ ಈಗಾಗಲೇ ಪ್ರತಿದಿನ 2-3 ಸಭೆಗಳನ್ನು ಮಾಡುವ ಮೂಲಕ ಇಡೀ ಜಿಲ್ಲೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರ ಹವಾ ಇವತ್ತು ದಿನ ದಿನ ಇವತ್ತು ಬರ್ತಾ ಇದೆ ಬಂಧುಗಳೇ. ಅದಕ್ಕೆ ಸಾಥಾಗಿ ಇವತ್ತು ಸಾಗರ ಕ್ಷೇತ್ರದಲ್ಲಿ ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಬಂಧುಗಳೇ. ಇಷ್ಟೇ, ನಿಮ್ಮ ಹೋರಾಟದಿಂದ, ನಿಮ್ಮೆಲ್ಲರ ಹೋರಾಟದಿಂದ ಗೋಪಾಲಕೃಷ್ಣ ಬೇಳೂರು ಗೆಲ್ಲಿಸಿದ್ದೀರಿ. ನಿಮ್ಮೆಲ್ಲರ ಹೋರಾಟದಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ. ನಿಮ್ಮೆಲ್ಲರ ಹೋರಾಟದಿಂದ ಗೀತಾ ಶಿವರಾಜ್ ಕುಮಾರ್ ಗೆಲ್ಲಬೇಕಾಗಿದೆ ಇವತ್ತು ನಮಗೆ. ಇವತ್ತಿನ ಈ ಸಂದರ್ಭದಲ್ಲಿ ನಿಮ್ಮ ಮನೆ ಮನೆ ಕೊಟ್ಟಂತ ಅವತ್ತಿನ ದಿವಸ ನನ್ನ ಕಾರ್ಯಕರ್ತರೆಲ್ಲ ಹೋಗಿ ನಮ್ಮ ರಾಜ್ಯ ಕೊಟ್ಟಂತ 5 ಗ್ಯಾರಂಟಿ ಕಾರ್ಡ್ಗಳನ್ನ ಯಾವ ಕಾರ್ಯಕರ್ತರು ಹೋಗಿ ಮನೆ ಮನೆಗೆ ಮುಟ್ಟಿಸಿದರೆ ಇವತ್ತು ಆ ಕಾರ್ಯಕರ್ತರಿಗೆ ಇವತ್ತು ಆ ಮನೆಯ ಯಜಮಾನರು ಯಾರೇ ಇರ್ಬೋದು ಸಿಕ್ಕಿದ್ರೆ ನಿಮಗೆ ಒಂದು ಗೌರವ ಕೊಡ್ತಾರೆ. ಯಾಕೆ ಗೊತ್ತಾ? ನನಗೆ ತಲುಪಿದೆ ತಮ್ಮ ನಿನ್ನ ಕೊಟ್ಟಿರುವಂತ ಗ್ಯಾರಂಟಿ ಕಾರ್ಡ್ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಗ್ಯಾರಂಟಿ ಕಾರ್ಡ್ ಅನ್ನ ಇವತ್ತು ಇಡೀ ದೇಶದಲ್ಲಿ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೋದಿಜಿಯವರು ಹೇಳಿದ್ರಲ್ಲ, ರೈತರ ದುಪ್ಪಟ್ಟ ಮಾಡ್ತೇನೆ, ಜಯಂತಣ್ಣವ್ರು ಹೇಳ್ದಂಗೆ ಈ ರಾಜ್ಯದ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂತಹ ಬ್ಲಾಕ್ ಮನಿಯನ್ನು ತಂದು ಇಡೀ ದೇಶದ ಜನರಿಗೆ ಹರಡುತ್ತೆ ಅಂತ ಹೇಳಿ ಸುಳ್ಳು ಹೇಳಿದ್ರಲ್ಲ, ಆ ತರ ನಾವು ಮಾಡಿದ್ದಲ್ಲ. ವಿರೋಧ ಪಕ್ಷದ ನಾಯಕರು ಇವತ್ತೇನೇನು ಆಪಾದನೆ ಮಾಡ್ತಾ ಇದ್ದಾರೆ, ನೀವು ಗ್ಯಾರಂಟಿ ಕಾರ್ಡ್ಗಳಲ್ಲಿ ಮೋಸ ಇದೆ, ಸರಿ ಇಲ್ಲ ಅಂತ ಹೇಳ್ತಿದ್ದಾರಲ್ಲ. ಆದರೆ ಇಡೀ ರಾಜ್ಯದ ಜನರಿಗೆ ದೊರೆಯಾಗಿರುವಂತಹ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಇದು ಬೇಕಾದ್ರೆ ನೀವು ಚಾಲೆಂಜ್ ಮಾಡೋಣ. ಇವತ್ತು ನನ್ನ ತಾಲೂಕಲ್ಲೂ ಸಹ 95% ಜನರಿಗೆ ಇವತ್ತು ಅದು 5 ಗ್ಯಾರಂಟಿ ಮುಟ್ಟಿದೆ. ಇವತ್ತು 95% ಮುಟ್ಟಿದೆ. ಇನ್ನು 5% ಮಾತ್ರ ಬಾಕಿ ಇದೆ. 5 ವರ್ಷ ಹಿಂದಿನ ಸರ್ಕಾರದಲ್ಲಿ ಒಂದು ಮನೆ ಬಿದ್ದೋದ್ರೆ ದುಡ್ಡು ಕೊಟ್ಟಿಲ್ಲ, ಹೊಸ ಮನೆ ಕೊಟ್ಟಿಲ್ಲ, ಹಕ್ಕು ಪತ್ರ ಕೊಟ್ಟಿಲ್ಲ, ಆಶ್ರಯ ಮನೆ ಬರಲಿಲ್ಲ, ಯಾವುದೇ ಸಹ ಕೊಡದೇ ಇರುವಂತ ದುಷ್ಟ ಒಂದು ಕೂಟ ಇವತ್ತು ರಾಜ್ಯದ ಜನ ಹೊರಗಾಕಿದ್ದಾರೆ ಅವ್ರನ್ನೆಲ್ಲರೂ ಸೇರಿ. ಅದರಲ್ಲಿ ರಾಜ್ಯದ MP ಆಗಿ ಮೂರನೇ ವರ್ಷ ಮೂರನೇ ಟರ್ಮ್ ಆಗಿರುವಂತ ರಾಘವೇಂದ್ರ ಅವರು ಇವತ್ತು ಹೇಳ್ತಾ ಇದ್ದಾರೆ, ಇಡೀ ಜಿಲ್ಲೆಯಲ್ಲಿ ನಾನು ಅಭಿವೃದ್ಧಿ ಮಾಡಿಬಿಟ್ಟಿದ್ದೇನೆ, ನಮ್ಮ ಅಭ್ಯರ್ಥಿ ಅವರ ಅಭ್ಯರ್ಥಿ ಏನ್ ಕಾಂಗ್ರೆಸ್ ಅಭ್ಯರ್ಥಿ ಏನ್ ಮಾಡಿದ್ದಾರೆ, ಅವ್ರ ಕೊಡುಗೆ ಏನು ಅಂತ ಕೇಳ್ತಾರೆ. ಅವರ ಕೊಡುಗೆ ಹೇಳಕ್ ಹೋದ್ರೆ ರಾಘವೇಂದ್ರ ನೀವು ಮನೆ ಕುತ್ಕೋಬೇಕಾಗತ್ತೆ, ನೆನ್ಪಿಡ್ಕೊಳ್ಳಿ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ರಾಜ್ಯದ ರೈತರ ಜನರಿಗೆ 32 ವರ್ಷದಿಂದ ಉಚಿತ ಪಂಪ್ ಸೆಟ್ ಕೊಟ್ಟು ರೈತರ ಬೆಳಕಾಗಿದ್ರೆ ಅದು ಬಂಗಾರಪ್ಪನವರ ಕೊಡುಗೆ ನೀವು ತಂದೆ ಕೊಟ್ಟಂತದ್ದು.
15% ಏನು ಉದ್ಯೋಗಕ್ಕಾಗಿ ಏನದು ಗ್ರಾಮೀಣ ಕೃಪಾಂಕ ಕೊಟ್ಟು ಲಕ್ಷಾಂತರ ಜನ ಇವತ್ತು ಉದ್ಯೋಗ ಪಡೆದ್ರಲ್ಲ, ಅದು ನಿಮ್ಮ ತಂದೆಯವರು ಕೊಟ್ಟಿದ್ದು, ಅದು ನಿಮ್ಮ ಕೊಡುಗೆ ಅಂತ ತಿಳ್ಕೊಳ್ಳಿ. ಸಾಮಾನ್ಯ ಜನರಿಗೆ ಇವತ್ತು ಆಶ್ರಯವನ್ನು ಯಾರಾದರೆ ಎಲ್ಲವನ್ನು ಕೊಂಡಿರೋದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಅದು ಬಂಗಾರಪ್ಪನವರು ಕೊಟ್ಟಂತದ್ದು ಇದು. ಹಾಗಾಗಿ ನಮ್ಮ ಅಭ್ಯರ್ಥಿಯನ್ನು ಗೆದ್ದಿದ್ದಾರ, ಈ ಒಂದ್ಸರಿ ಗೆಲ್ಲಿಸಿ ಈ ರಾಜ್ಯದ ಪರವಾಗಿ, ರೈತರ ಪರವಾಗಿ ಧ್ವನಿಯಾಗಿರ್ತಾರೆ. ಇವತ್ತು ಯಾವುದೇ 4.5 ವರ್ಷಗಳ ಕಾಲ ಇವತ್ತು ಈ ರಾಘವೇಂದ್ರ ಬರ್ತಾ ಇರಲಿಲ್ಲ. 4.5 ವರ್ಷ ಆದ ಮೇಲೆ ಇವತ್ತು ನಾನು ಅಭ್ಯರ್ಥಿ ಅಂತ ಹೊರಡ್ತಾರೆ. ಮಗಳನ್ನು ನೀವೇ ಗೆಲ್ಲಿಸ್ಕೊಡಿ, ನಮ್ದೇ ಸರ್ಕಾರ ಇದೆ, ನಾವೇ MLA ಇದ್ದೀವಿ, ನಮ್ಮದೇ ಮಂತ್ರಿಗಳಿದ್ದಾರೆ, ಇಡೀ ಜಿಲ್ಲೆ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಗೆ ಸಹಕಾರ ಕೊಡ್ಲಿಕ್ಕೆ ಅವಕಾಶ ಆಗುತ್ತೆ. ಯಾವ ರೈತರ ಪರವಾಗಿ ಧ್ವನಿ ಎತ್ತಿಲ್ಲ ರಾಘವೇಂದ್ರ. ಇವತ್ತು ಏನು ಮುಳುಗಡೆ ಸಂತ್ರಸ್ತರು ಈ ರಾಜ್ಯದ ಧ್ವನಿ ಎತ್ತಲಿಲ್ಲ, ಜಿಲ್ಲೆಯಲ್ಲಿ ಮುಳುಗಡೆ ಸಂತ್ರಸ್ತರ ಅರ್ಜಿ ವಜಾಗಿ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಕೂತಿದೆ. ಈಗಾಗಲೇ ಮಧು ಬಂಗಾರಪ್ಪನವರು 4-5 ಮೀಟಿಂಗ್ಗಳು ಮಾಡಿ ರಾಜ್ಯದಲ್ಲಿ ಇವತ್ತು ಏನಾದರೂ ಮಾಡಿ ಅವರಿಗೆ ಕೊಡಿಸ್ಬೇಕಂತ ಹೇಳಿ ಹಠ ಹಿಡಿದು ಕೂತಿರುವಂತ ಸಂದರ್ಭದಲ್ಲಿ ಇವತ್ತಿದೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಆ ಶಕ್ತಿ ಬೇಕು. ರಾಜ್ಯದಿಂದ ಕೇಂದ್ರದಲ್ಲಿ ಮಾತಾಡುವಂತ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡುವಂತ ಶಕ್ತಿ ಬೇಕಾದ್ರೆ ಗೀತಾ ಶಿವರಾಜ್ ಕುಮಾರ್ ನೀವು ಗೆಲ್ಲಿಸಬೇಕು.